ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದ ವೃತ್ತದಿಂದ ಕಂದವಾರ ಬಾಗಿಲಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದವರೆಗೆ ಜನಜಾಗೃತಿ ವೇದಿಕೆ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧಿ ಸ್ಮೃತಿ ಹಾಗೂ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು ಆಗಿರುವಂತಹ ಶ್ರೀ ಯಲುವಹಳ್ಳಿ ರಮೇಶ್ ಹಾಗೂ ವಕೀಲರಾದ ಶ್ರೀ ಮುನೇಗೌಡರು ಹಸಿರು ನಿಶಾನೆ ತೋರುವ ಮೂಲಕ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಬಸವನ ಮಠ ವಿಜಯಪುರ ಶ್ರೀ ಮಹದೇವಸ್ವಾಮಿ, ಧರ್ಮಸ್ಥಳ ಕ್ಷೇತ್ರದ ಮೂಲಕ ಸಾವಿರಾರು ಸಮಾಜಮುಖಿ ಕಾರ್ಯಕ್ರಮವನ್ನು ನಡೆಸುವುದರ ಮೂಲಕ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಒಳ್ಳೆ ಕಾರ್ಯ ಮಾಡುವವರ ವಿರುದ್ಧ ದುಷ್ಟರು ಅಪಪ್ರಚಾರ ಮಾಡಿ ಅವರ ಹೆಸರು ಕೆಡಿಸುವ ಪ್ರಯತ್ನ ಮಾಡಲು ಯತ್ನಿಸಿದರಾದರೂ ಪ್ರಯೋಜನವಾಗಲಿಲ್ಲ. ಮಂಜುನಾಥ ಸ್ವಾಮಿ ಯಾವಾಗಲೂ ಧರ್ಮರಕ್ಷಕನಾಗಿರುತ್ತಾನೆ. ವೀರೇಂದ್ರ ಹೆಗ್ಗಡೆಯವರು ಧರ್ಮವನ್ನು ಕಾಯುವ ಕೆಲಸವನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಇನ್ನು 7 ವರ್ಷಕ್ಕೊಮ್ಮೆ ಸಂಘದ ಪದಾಧಿಕಾರಿಗಳನ್ನು ಬದಲಾವಣೆ ಹಿನ್ನೆಲೆ ಜಿಲ್ಲಾ ಜನಜಾಗೃತಿ ವೇದಿಕೆಗೆ ನೂತನವಾಗಿ ಕೆಎಂ ಮುನೇಗೌಡರನ್ನು ಜಿಲ್ಲಾಧ್ಯಕ್ಷರಾಗಿ ಘೋಷಿಸಿದರು.
ಆ ಪರಮಾತ್ಮ ನಂಬಿದ ಮೇಲೆ ಅವನೆಲ್ಲವನ್ನು ಕೊಡುವಂಥ ಕೆಲಸ ಮಾಡ್ತಾನೆ. ಹಾಗಾಗಿ ಅವರು ನಂಬಿಕೊಂಡು ಕ್ಷೇತ್ರದಲ್ಲಿ ದಾಸೋಹವನ್ನು ಮಾಡ್ತಾರೆ. ಒಂದು ಸಾರಿ ಅಧಿಕಾರಿಗಳು ಬಂದರು, ಅಧಿಕಾರಿಗಳು ಧರ್ಮಸ್ಥಳದ ಗೋಡನ್ಗೆ ಹೋದರು, ಅದು ಲಾಕ್ ಮಾಡಬೇಕು ಅಂತ ಹೋದರು. ಎರಡು ಸರ್ಪಗಳು ಓಡ್ ಬಂದು ಅಧಿಕಾರಿಗಳು ಬಿಟ್ಟು ಓಡೋಗ್ಬಿಟ್ರು. ಇವಾಗ ಇಷ್ಟೇ ಕೆಲಸ ಆಗೋದು, ಇಷ್ಟೇ ಕೆಲಸ. ಸರ್ಪಗಳು ಯಾವಾಗ ಬಂದು ಬಿಟ್ಟು ಓಡೋದು, ಬೀಗ ಹಾಕ್ರಪ್ಪ ಅಂತ ಹೇಳಿದ್ರು. ನೀವು ಬೀಗ ಹಾಕೋದು ಹಾಕ್ಬಿಡಿ ಅಂತ ಕೇಳಿದ್ರು. ಇವಾಗ ನಮ್ಮ ಕೆಲಸ ಧರ್ಮದ ಕೆಲಸ ಎಷ್ಟಿದೆ ಎಲ್ಲ ಮಂಜುನಾಥ ನೋಡ್ಕೊಳ್ತಾನೆ, ಅಪ್ಪಣ್ಣ ನೋಡ್ಕೊಳ್ತಾನೆ ಅಂತ ಹೇಳಿ ಅವರ ಅಪ್ಪಣ್ಣ ಮತ್ತು ಮಂಜುನಾಥರವರಿಗೆ ಮಂಜುನಾಥ ಸ್ವಾಮಿಗೆ ಅರ್ಪಣೆ ಮಾಡ್ಕೊಂಡಿದ್ದಾರೆ. ಈಗ ಖಂಡಿತ ಅದೇನು ಆಗಲ್ಲ, ಯಾರು ಚಿಂತೆ ಮಾಡ್ಕೋಬೇಡಿ. ನೀವೆಲ್ಲರೂ ಕೂಡ ಪೂಜೆ ಮಾಡಿ, ಸ್ನಾನ ಮಾಡಿ ಪೂಜೆ ಮಾಡ್ತಿರಲ್ಲ, ನಿಮ್ಮ ದೇವರ ತಲೆಯ ಮೇಲೆ ಮಂಜುನಾಥ ಸ್ವಾಮಿಯವರ ಫೋಟೋ ಇದ್ದರೆ ಒಂದು ಹೂವನ್ನು ಇಟ್ಟು ಎಲ್ಲವನ್ನ ಪರಿಸು ದೇವ ಅಂತ ಹೇಳಿ ನೀವೆಲ್ಲರೂ ಕೂಡ ಒಂದು ಇಲ್ಲಿಂದ ಸಂದೇಶ ಮೇಘ ಸಂದೇಶವನ್ನು ನೀವು ಕಳಿಸೋದೇ ಆದರೆ ಇನ್ನೂ ಕ್ಷೇತ್ರ ಇಮ್ಮಡಿಯಾಗಿ 100 ಮಡಿಯಾಗಿ ಬೆಳೆಯುವಂಥ ಕೆಲಸ ಆಗುತ್ತೆ. ಇದು ನಮ್ಮ ಕ್ಷೇತ್ರ, ನಮ್ಮ ಧರ್ಮಕ್ಷೇತ್ರ, ನಮ್ಮ ಹೆಗ್ಗಡೆಯವರು, ನಮ್ಮ ಹೇಮಾವತಮ್ಮನವರು, ಅವರು ಈಶ್ವರ ಪಾರ್ವತಿ ಉಪಾಧ್ಯಾಯ ಇದ್ದಾರೆ. ಪಾಪ ಯಾರ ಚಿಂತೆ ಇಲ್ಲ ಪಾಪ. ಯಾರಾದರೂ ಹೋಗಲಿ ದಾನ ಧರ್ಮ ಅಂದರೆ ಪೂಜೆ ಮಾಡಿ ಬೆಳ್ಳಿ ತಟ್ಟೆ ತಂದು ನಿಮ್ಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಈ ಸೌಲಭ್ಯವನ್ನು ಊಟ ಮಾಡಿದ್ದೀವಿ ನಾವು, ಇಷ್ಟೆಲ್ಲ ಸಲಕರಣೆಗಳನ್ನು ಸ್ವೀಕಾರ ಮಾಡಿದ್ದೀವಿ. ಆದರೂ ಕೂಡ ನಮ್ಮ ದೃಷ್ಟಿ ವಕ್ರದೃಷ್ಟಿ ಆದಾಗ ನಮ್ಮನ್ನು ಮಂಜುನಾಥ ಸ್ವಾಮಿ ಬಿಡಲ್ಲ. ಆ ಕಾರಣದಿಂದ ನಾವು ಯಾವುದು ಕೂಡ ಕೆಟ್ಟದ್ದು ಬಯಸಬಾರ್ದು, ಕೆಟ್ಟದ್ದು ಆಲೋಚನೆ ಮಾಡಬಾರ್ದು. ನಮ್ಮ ಕೈಲಿದ್ರೆ ಒಂದು ಮೂಟೆ ಅಕ್ಕಿ ತಗೊಂಡು ಹಾಕೋಣ, ನಮ್ಮ ಕೈಲಾಗೋದಾದ್ರೆ ಒಂದು ಮೂಟೆ ಬೇಳೆ ತಗೊಂಡು ಹಾಕೋಣ.
Towdanahalli Ramesh, CTV news, Chikkaballapur.
ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮಾಜಿ.